ನಮಸ್ಕಾರ. ಒಂಬತ್ತನೇ ತರಗತಿ ದ್ವಿತೀಯ ಭಾಷೆ ಓದ್ತಿರುವಂಥ ಪ್ರಿಯ ಮಕ್ಕಳೇ, ಈ ವಿಡಿಯೋದಲ್ಲಿ ಪಾಠ ಏಳು ಐನ್‌ಸ್ಟೀನ್ ಮತ್ತು ದೇವರು, ಇದನ್ನು ಬರೆದವರು ಡಾಕ್ಟರ್ ಎಚ್ ನರಸಿಂಹಯ್ಯನವರು. ಮೊದಲಿಗೆ ಕೃತಿಕಾರರ ಪರಿಚಯ ಅಂತ ತಿಳ್ಕೊಳ್ಳೋಣ. ಕೃತಿಕಾರರು ಕೃತಿಕಾರರ ಪರಿಚಯ ಡಾಕ್ಟರ್ ಎಚ್ ನರಸಿಂಹಯ್ಯ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ Hosuru ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಜನಿಸಿದರು. ಭೌತಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಗಳಿಸಿದ ಇವರು ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ಅಧ್ಯಾಪಕ, ಪ್ರಾಧ್ಯಾಪಕ ಮತ್ತು ಪ್ರಿನ್ಸಿಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳು ಆಗಿದ್ದರು. ಇವರಿಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಭಾರತ ಸರ್ಕಾರದ ಪದ್ಮಭೂಷಣ ಪ್ರಶಸ್ತಿ ಲಭಿಸಿವೆ. horatadahadi ಎಂಬುದು ಇವರ ಆತ್ಮಕಥೆ, ಅಂದರೆ ಆ್ಯನ್ ಆಟೋಬಯೋಗ್ರಫಿ. ಪ್ರಸ್ತುತ ಲೇಖನವನ್ನು ಎಚ್ ನರಸಿಂಹಯ್ಯನವರ teradamana teradamana ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. teradamana ಕೃತಿಯಿಂದ ಆರಿಸಿದೆ. ಪಾಠಕ್ಕೆ ಬರೋಣ. ಪಾಠ ಏಳು ಐನ್‌ಸ್ಟೀನ್ ಮತ್ತು ದೇವರು, ಇದನ್ನು ಬರೆದವರು ಡಾಕ್ಟರ್ ಎಚ್ ನರಸಿಂಹಯ್ಯನವರು. ಪಾಠ ಪ್ರವೇಶಕ್ಕೆ ಬರೋಣ ಮಕ್ಕಳ. ಅನಾದಿ ಕಾಲದಿಂದ ಮನುಷ್ಯನನ್ನು ಚಿಂತನೆಗೆ ಹಚ್ಚಿದ ವಿಷಯಗಳಲ್ಲಿ ದೇವರು ಎಂಬ ವಿಷಯವು ಒಂದು. ದೇವರ ಬಗ್ಗೆ ಏಕಾಭಿಪ್ರಾಯವಿಲ್ಲ, ಅಂದರೆ ಒಂದೇ ಅಭಿಪ್ರಾಯವಿಲ್ಲ, ಹಲವು ಅಭಿಪ್ರಾಯಗಳಿದ್ದಾವೆ. ದೇವರನ್ನು ನಂಬುವ ಆಸ್ತಿಕರಿರುವಂತೆ ನಂಬದ ನಾಸ್ತಿಕರು ಇದ್ದಾರೆ. ಆಸ್ತಿಕ ಅಂದರೆ ದೇವರನ್ನು ನಂಬುವವರು, ನಾಸ್ತಿಕ ಅಂದರೆ ದೇವರನ್ನು ನಂಬದೇ ಇರುವಂಥವ್ರು. ಆಸ್ತಿಕ ಪದಕ್ಕೆ ವಿರುದ್ಧ ಪದ ನಾಸ್ತಿಕ. ಅರ್ಥ ಆಯ್ತಲ್ಲ? ದೇವರನ್ನು ನಂಬುವವರಲ್ಲಿಯೂ ಕೂಡ ದೇವರ ರೂಪ, ಗುಣ, ಸ್ವಭಾವಗಳ ಬಗ್ಗೆ ಭಿನ್ನಾಭಿಪ್ರಾಯವಿದೆ. ಒಂದೇ ಅಭಿಪ್ರಾಯವಿಲ್ಲ, ಅನೇಕ ಭಿನ್ನ ಅಭಿಪ್ರಾಯಗಳು ನಾವು ಕಾಣ್ಬೋದು ಮಕ್ಕಳ. ಉನ್ನತ ಬೌದ್ಧಿಕ ವೈಚಾರಿಕ ನಿಲುವು ಹೊಂದಿರುವ ಗಣ್ಯರು ದೇವರ ಬಗೆಗಿನ ಅವರ ಕಲ್ಪನೆಗಳು ಕುತೂಹಲಕಾರಿಯಾದುದು. ವಿಶ್ವವಿಖ್ಯಾತ ವಿಜ್ಞಾನಿಯು ಶ್ರೇಷ್ಠ ಮಾನವತಾವಾದಿಯೂ ಆದ ಆಲ್ಬರ್ಟ್ ಐನ್ಸ್ಟೀನರು ನಂಬುವ ದೇವರು ಮತ್ತು ಬದುಕಿನ ಸಾರ್ಥಕತೆಯನ್ನು ಅವರು ಕಂಡುಕೊಂಡ ಬಗೆ ಈ ಭಾಗದ ವಸ್ತುವಾಗಿದೆ. ವೆರಿ ಇಂಪಾರ್ಟೆಂಟು. ಆಲ್ಬರ್ಟ್ ಐನ್ಸ್ಟೀನ್ರು ನಂಬುವ ದೇವರು ಮತ್ತು ಬದುಕಿನ ಸಾರ್ಥಕತೆಯನ್ನು ಅವರು ಕಂಡುಕೊಂಡ ಬಗೆ ಈ ಭಾಗದ ಈ ಪಾಠದ ವಸ್ತುವಾಗಿದೆ. ಅಂದರೆ ಐನ್‌ಸ್ಟೀನ್ ಮತ್ತು ದೇವರು. ಐನ್‌ಸ್ಟೀನ್ ಅಂದರೆ ಯಾರು? ಇಲ್ಲಿ ನೋಡಿ, ಐನ್‌ಸ್ಟೀನ್ ಅಂದರೆ Albert Einstein ಇಪ್ಪತ್ತನೇ ಶತಮಾನದ ಒಬ್ಬ ವಿಶ್ವವಿಖ್ಯಾತ ವಿಜ್ಞಾನಿ. ಜರ್ಮನಿ ಉಲ್ಮ್ ನಗರದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಜನಿಸಿದ ಇವರು ಯಹೂದಿ ಎಂಬ ಕಾರಣಕ್ಕಾಗಿ ದೇಶಭ್ರಷ್ಟರಾಗಬೇಕಾಯಿತು. ಅಮೆರಿಕಾದಲ್ಲಿ ತಮ್ಮ ಸಂಶೋಧನಾ ಕಾರ್ಯವನ್ನು ಮುಂದುವರಿಸಿದ ಐನ್ಸ್ಟೀನರು ತಮ್ಮ Sapeksha Siddhanta ವನ್ನು ಸಾವಿರದ ಒಂಬೈನೂರ ಐದರಲ್ಲಿ ಮಂಡಿಸಿದರು.
ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಇವರಿಗೆ ನೊಬೆಲ್ ಪ್ರಶಸ್ತಿ ದೊರೆಯಿತು. ಶ್ರೇಷ್ಠ ವಿಜ್ಞಾನಿ ಮತ್ತು ಮಾನವತಾವಾದಿ ಆಗಿದ್ದ ಐನ್ಸ್ಟೀನರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ನಿಧನರಾದರು. ಪಾಠಕ್ಕೆ ಬರೋಣ ಈಗ ಮಕ್ಕಳ. ಐನ್ಸ್ಟೀನ್ ಐನ್ಸ್ಟೀನ್ ಅವರು ಅತಿ ಶ್ರೇಷ್ಠ ವಿಜ್ಞಾನಿಗಳಲ್ಲಿ ಮಾ ಒಬ್ಬರು ಮಾತ್ರವಲ್ಲ, ನಿಜವಾದ ಮಾನವತಾವಾದಿಯೂ ಹೌದು. ಮಾನವತಾವಾದಿ ಅಂದ್ರೇನು? ದಯೆ, ಕರುಣೆ, ಅಹಿಂಸೆ, ಸಹಕಾರ, ಪರೋಪಕಾರ ಇಂಥ ಗುಣಗಳನ್ನು ಹೊಂದಿರುವಂಥವ್ರನ್ನ ಮಾನವತಾವಾದಿಗಳು ಅಂತ ಕರೀತಾರೆ. ವಿಜ್ಞಾನ ಮತ್ತು ಧರ್ಮ ಹಾಗೂ ಧರ್ಮ ಸಂಬಂಧಿ ವಿಷಯಗಳ ನಡುವೆ ವಾಗ್ವಾದಗಳು ಹುಟ್ಟಿಕೊಂಡಾಗಲೆಲ್ಲ ಕಟ್ಟಾ ಧಾರ್ಮಿಕರು ಕೂಡ ವಿಜ್ಞಾನವು ಅಪರಿಪೂರ್ಣವೆಂಬ ತಮ್ಮ ನಿಲುವನ್ನು ಸಮರ್ಥನೆಗೆಂದು ಅವರ ಹೆಸರನ್ನು ಎಳೆದು ತರುತ್ತಾರೆ. ನೋಡಿಲ್ಲಿ ಧರ್ಮ ಸಂಬಂಧಿ ಮತ್ತು ಧರ್ಮ ಧರ್ಮ ನೋಡಿ, ವಿಜ್ಞಾನ ಮತ್ತು ಧರ್ಮ ಹಾಗೂ ಧರ್ಮ ಸಂಬಂಧಿ ವಿಷಯಗಳ ನಡುವೆ ಚರ್ಚೆಗಳು, ವಾಗ್ವಾದಗಳು ಹುಟ್ಕೊಂಡಾಗಲ್ಲ ಕಟ್ಟಾ ಧಾರ್ಮಿಕರು ಅಂದ್ರೆ ದೇ ಧರ್ಮದ ಬಗ್ಗೆ ಅಂಧ ಅಭಿಮಾನವನ್ನು ಉಳ್ಳವರು ಅಂಥವ್ರನ್ನ ಕಟ್ಟಾ ಧಾರ್ಮಿಕರು ಅಂತ ಕರೀತಾರೆ. ವಿಜ್ಞಾನವು ಸಹ ಅಪರಿಪೂರ್ಣವೆಂಬ, ಅಪರಿಪೂರ್ಣ ಅಂದ್ರೆ ಪೂರ್ಣವಲ್ಲದ್ದು, ತಮ್ಮ ನಿಲುವಿಗೆ ಸಮರ್ಥನೆಗೆಂದು ಅವರ ಹೆಸರನ್ನ ತರ್ತಾರೆ. ಯಾರ್ದು? ಐನ್ಸ್ಟೀನ್. ಅವರ ಹೇಳಿಕೆಗಳನ್ನು ಉದ್ಧರಿಸುವುದರ ಮೂಲಕ ಅವರ ಅವರು ಆಳವಾದ ಧಾರ್ಮಿಕ ನಂಬಿಕೆಗಳಿಗಿದ್ದ ವ್ಯಕ್ತಿ ಎನ್ನುವುದನ್ನು ಸ್ಥಾಪಿಸಲು ಪ್ರಯತ್ನಿಸ್ತಾರೆ ಅಂತ ಇಲ್ಲಿ ಲೇಖಕರು ಎಚ್ ನರಸಿಂಹಯ್ಯನವರು ಹೇಳ್ತಿದ್ದಾರೆ. ಹಾಗೆ ಪದೇ ಪದೇ ಉದ್ಧರಿಸಲಾಗುವ ಒಂದು ಮಾತೆಂದರೆ ಧರ್ಮವಿಲ್ಲದ ವಿಜ್ಞಾನ ಕುಂಟು ಮತ್ತು ವಿಜ್ಞಾನವಿಲ್ಲದ ಧರ್ಮ ಕುರುಡು ಎನ್ನುವುದು. Very important. ಧರ್ಮ ಇಲ್ಲದೆ ವಿಜ್ಞಾನ ಕುಂಟಾಗಿರುತ್ತೆ, ಕುಂಟ್ ಕುಂಟ್ಕೊಂಡು ಹೋಗುತ್ತೆ, ಮತ್ತು ವಿಜ್ಞಾನವಿಲ್ಲದ ಧರ್ಮ ಕುರುಡು ಅಂದರೆ ಕಣ್ ಕಾಣದಾಗಿರ್ತದೆ, ಬ್ಲೈಂಡ್ ಅಂತ ಹೇಳ್ತಾ ಇದ್ದಾರೆ. ಆದರೆ ಮುಂದೆ ಬಂದಾಗ ಧರ್ಮ ಅಂದ್ರೆ ಏನು? ಐನ್ಸ್ಟೀನ್ರ ಪ್ರಕಾರ ಧರ್ಮದ ಪರಿಕಲ್ಪನೆ ಅಂದ್ರೆ ಕನ್ಸೆಪ್ಟ್ ಯಾವ ರೀತಿ ಅದು? ಹಾಗಾದ್ರೆ ನಮಗೆ ಈ ವಿಷಯಗಳ ತಿಳುವಳಿಕೆ ಅಗತ್ಯವಾದುದು ಮಕ್ಕಳ. ಏಕೆಂದರೆ ಧರ್ಮವನ್ನು ಕುರಿತು ಹಲವು ನಿರ್ವಚನಗಳಿವೆ. ಅಷ್ಟೇ ಅಲ್ಲ, ಧರ್ಮದ ಬಗ್ಗೆ ಪರಸ್ಪರ ವಿಭಿನ್ನವಾದ ಸಿದ್ಧಾಂತಗಳಿವೆ, ಡಿಫ್ರೆಂಟು ಬಗೆ ಬಗೆಯ ಥಿಯರಿಗಳು, ಸಿದ್ಧಾಂತಗಳು ಇದು ಧರ್ಮದ ಬಗ್ಗೆ. ನೋಡಿ, ಅನೇಕ ಧರ್ಮಗಳಿದ್ದಾವೆ. ಧರ್ಮ ಅಂದರೆ ನೋಡಿ, ಹಿಂದೂ ಧರ್ಮ ಇದೆ, ಕ್ರೈಸ್ತ ಧರ್ಮ ಇದೆ, ಪಾರ್ಸಿ ಧರ್ಮ ಇದೆ, ಜೈನ ಧರ್ಮ ಇದೆ, ಬೌದ್ಧ ಧರ್ಮ ಇದೆ, ಇಸ್ಲಾಂ ಧರ್ಮ ಇದೆ. ಹೀಗೆ ಪ್ರಪಂಚದಾದ್ಯಂತ ಅನೇಕ ಬಹು ಧರ್ಮಗಳಿದ್ದಾವೆ. ಸಿದ್ಧಾಂತಗಳು ಸಹ ಕೆಲವು ಭಿನ್ನವಾಗಿದ್ದಾವೆ. ನಮಗೆ ತಿಳಿದಿರುವಂತೆ ಎಲ್ಲ ಸಾಂಪ್ರದಾಯಿಕವಾದ ಧರ್ಮಗಳ ಕೇಂದ್ರದಲ್ಲಿ ದೇವರ ಪಲಿ ಪರಿಕಲ್ಪನೆ ಇದೆ. ದೇವರನ್ನ ಒಂದು ಕನ್ಸೆಪ್ಟ್, ದೇವರಿದ್ದಾನೆ ಇದ್ದಾನೆ ಅಂತ. ಅದರರ್ಥ ಎಲ್ಲ ಧರ್ಮಗಳು ದೇವ್ರ ಬಗ್ಗೆನೇ ಹೇಳ್ತವೆ, ನಂಬಿಕೆಯೇ ದೇವರು.
ದೇವರು ಮತ್ತು ಅದರ ಮುಂದುವರಿಕೆಯಾಗಿ ಧರ್ಮವನ್ನು ಕುರಿತಂತೆ ಐನ್ಸ್ಟೀನ್ ಅವರ ವಿಚಾರಗಳು ಈ ಹೇಳಿಕೆಯಿಂದ ಸಾಕಷ್ಟು ಸ್ಪಷ್ಟವಾಗ್ತವೆ. ಹಾಗಾದ್ರೆ ಐನ್ಸ್ಟೀನ್ ಏನು ಧರ್ಮದ ಬಗ್ಗೆ ಹೇಳಿದರೆ? ವಿಚಾರವನ್ನು ನಾವು ತಿಳ್ಕೊಂಡಾಗ ಈ ಹೇಳಿಕೆಗಳನ್ನ ಸ್ಟೇಟ್ಮೆಂಟ್ ನೋಡೋಣ. ಹೇಳಿಕೆ ಅಂದರೆ ಸ್ಟೇಟ್ಮೆಂಟು, ವಾಕ್ಯಗಳು, ಇವುಗಳನ್ನು ನಾವು ತಿಳ್ಕೊಳ್ಳೋಣ ತಿಳ್ಕೊಳ್ಳೋಣ ಮಕ್ಕಳ. ಕೆಟ್ಟದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತ, ಧರ್ಮ, ಶಾಸ್ತ್ರಗಳ ದೇವರಲ್ಲಿ ನನಗೆ ನಂಬಿಕೆ ಇಲ್ಲ. ನಾನು ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ ಹಾಗೂ ಸಮನ್ವಯಗಳ ಮೂಲಕವೇ ತನ್ನ ಇರುವಿಕೆಯನ್ನು ತೋರಿಸಿಕೊಳ್ಳುವ spinojaನ ದೇವರನ್ನು ನಂಬುತ್ತೇನೆ. ಮನುಷ್ಯ ಜೀವಿಗಳ ವರ್ತನೆ ಹಾಗೂ ಭವಿಷ್ಯದ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ದೇವರನ್ನು ನಾನು ನಂಬುವುದಿಲ್ಲ ಅಂತ ಇದು ಐನ್ಸ್ಟೀನ್ರ ಒಂದು ಅಭಿಪ್ರಾಯ ಆಗಿರುತ್ತೆ. ಈ ಧರ್ಮದ ಬಗ್ಗೆ ಅಭಿಪ್ರಾಯವನ್ನು ಮಂಡಿಸಿರೋನು spinoja. Spinoja ಒಬ್ಬ ಡಚ್ ತತ್ವಜ್ಞಾನಿ. ಈ ಸ್ಪಿನೋಜನ್ ಬಗ್ಗೆ ತಿಳ್ಕೊಳ್ಳೋಣ, ಆಮೇಲೆ ಇದನ್ನು ಎಕ್ಸ್ಪ್ಲನೇಷನ್ ಮಾಡ್ತೀನಿ ನೋಡಿ. ಈ spinoja ಡಚ್ ತತ್ವಜ್ಞಾನಿಯಾದ ಈತನ ಪೂರ್ಣ ಹೆಸರು ಬೆನೆಡಿಕ್ಟ್ ಡಿ spinoja. ಇವನು ಪ್ರತಿಪಾದಿಸಿದ ತತ್ವವು ವಿಶ್ವದೇವತಾ ತತ್ವದ ಅದ್ವೈತವಾದ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಈತನ ಪ್ರಕಾರ ದೇವರು ಪ್ರೀತಿಸುವುದಿಲ್ಲ ಮತ್ತು ದ್ವೇಷಿಸುವುದಿಲ್ಲ. ಒಟ್ಟಾರೆ ವಸ್ತುಸ್ಥಿತಿಯಂತೆ ನಿಸರ್ಗ ಮತ್ತು ದೇವರು ಮಾನವನ ಊಹೆಯ ಮಿತಿಯನ್ನು ಮೀರಿದುದಾಗಿದೆ. ನೋಡಿ, ಇಲ್ಲಿ ಇವನು ಸ್ಪಿನೋಜನನು ವಿಶ್ವ ದೇವತಾ ತತ್ವದ ಅದ್ವೈತವಾದ, ಅದ್ವೈತ ಅಂದ್ರೆ ದೇವರು ಒಬ್ಬನೇ ಇದರ ಅರ್ಥ. ಆತ್ಮ ಮತ್ತು ಪರಮಾತ್ಮಗಳು ಒಂದೇ, ಅದ್ವೈತ ಅಂದ್ರೆ. ಈತನ ಪ್ರಕಾರ ದೇವರು ಯಾರನ್ನೂ ಪ್ರೀತಿಸಲ್ಲ, ದ್ವೇಷನೂ ಮಾಡಲ್ಲ. ಒಟ್ಟಾರೆ ವಸ್ತುಸ್ಥಿತಿಯಂತೆ ಈ ವಸ್ತುಸ್ಥಿತಿ ನಿಸರ್ಗದಲ್ಲಿ, ಪ್ರಪಂಚದಲ್ಲಿ ಹೇಗಿದೆ, ನಿಸರ್ಗ ಮತ್ತು ದೇವರು ಮಾನವನ ಊಹೆಯ ಮಿತಿಯನ್ನು ಮೀರಿದಾಗಿದೆ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ಬರೋಣ, ಹಾಗಾದ್ರೆ ಸ್ಪಿನೋಜನ ಮತ ಏನ್ ಏನನ್ನೋದು ನೋಡೋಣ. ಕೆಟ್ಟದ್ದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತ, ಧರ್ಮ, ಶಾಸ್ತ್ರಗಳ ದೇವರಲ್ಲಿ ನಂಬಿಕೆ ನನಗೆ ನನಗೆ ನಂಬಿಕೆ ಇಲ್ಲ ಅಂತ ಹೇಳ್ತಾ ಇದ್ದಾನೆ spinoja. ಆ ನಂಬಿಕೆ ಇಲ್ಲ, ಅದನ್ನು ಐನ್ಸ್ಟೀನ್ರು ನಂಬ್ತಾ ಇದ್ದಾರೆ. ನಾನು ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ, ಎಲ್ಲ ವಸ್ತುಗಳು ಒಂದು ಕ್ರಮಬದ್ಧವಾಗಿ ಸೀರಿಯಲ್ ಆಗಿ ಜೋಡಿಸಿರ್ತಾವಲ್ಲ, ಹಾಗೂ ಸಮನ್ವಯ ಕೋಆರ್ಡಿನೇಷನ್ ಆಗ್ತಾ ಒಂದಕ್ಕೊಂದು ಬಂದೇ ಇರುತ್ತಲ್ಲ, ಆ ಸಮನ್ವಯಗಳ ಮೂಲಕವೇ ತನ್ನ ಸಮನ್ವಯ ಅಂದರೆ ಹೊಂದಾಣಿಕೆ ಅಂತ ಇದರ ಅರ್ಥ. ಹೊಂದಾಣಿಕೆ, ಸಮನ್ವಯ ನೋಡಿ ಇದರ ಅರ್ಥ ಹೊಂದಾಣಿಕೆ. ಇಂಗ್ಲೀಷಲ್ಲಿ ಅದನ್ನು ಕೋಆರ್ಡಿನೇಷನ್ ಅಂತ ಕರೀತಾರೆ. ಆ ಸಮನ್ವಯಗಳ ಮೂಲಕವೇ ತನ್ನ ಇರುವಿಕೆಯನ್ನು ತೋರಿಸಿಕೊಳ್ಳುವ ಸ್ಪಿನೋಜನ ದೇವರನ್ನ ನಂಬ್ತೇನೆ ಅಂತ ಐನ್ಸ್ಟೀನ್ರಲ್ಲಿ ಹೇಳ್ತಾ ಇದ್ದಾರೆ. ಮನುಷ್ಯ ಜೀವಿಗಳ ವರ್ತನೆ, ಮನುಷ್ಯ ಎಲ್ಲ ಜೀವಿಗಳ ವರ್ತನೆ ಏನು, ಅವನ ಗುಣ ಏನು, ನಡತೆ ಏನು, ಇವನ ನಡತೆ ರೂಢಿ ಅಂತೀವಲ್ಲ ಅದು. ವರ್ತನೆ ಅಂದರೆ ನಡತೆ, ರೂಢಿ ಅಂತೀವಲ್ಲ ಅದು. ಹಾಗೂ ಭವಿಷ್ಯದ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ದೇವರನ್ನು ನಾನು ನಂಬುವುದಿಲ್ಲ.
ಅಂತ ಈ ಐನ್ಸ್ಟೀನು spinoja ನ ದೇವ್ರನ್ನ ನಂಬ್ತಿದ್ದಾರೆ. spinoja ನಾನು ಆಲ್ರೆಡಿ ಹೇಳಿದ್ದೀನಿ, ಒಬ್ಬ ಡಚ್ ತತ್ವಜ್ಞಾನಿ. ಡಚ್ ಡಚ್ಚಿನ ಡಚ್ ದೇಶ, ಇವತ್ತಿನ ಹಾಲೆಂಡ್ ಅಂತಾರಲ್ಲ ಅದು ಡಚ್. ಡಚ್ಚರು ಅಲ್ಲಿಂದ ನಮ್ಮ ಭಾರತಕ್ಕೆ ವ್ಯಾಪಾರಕ್ಕೆ ಬಂದಿದ್ನು ಸಹ ನೀವು ಇತಿಹಾಸದಲ್ಲಿ ಓದಿದ್ದೀರ ಮಕ್ಕಳು. ತತ್ವಜ್ಞಾನಿ, ತತ್ವದ ಬಗ್ಗೆ ಜ್ಞಾನವನ್ನು ಪಡೆದಂಥವನು ಅವನು ಫಿಲಾಸಫರ್. ದೇವರು ಮತ್ತು ಧರ್ಮಕ್ಕೆ ಸಂಬಂಧಿಸಿದಂತೆ ಅವನ ಅಸಾಂಪ್ರದಾಯಿಕ ದೃಷ್ಟಿಕೋನಕ್ಕಾಗಿ, ಅವನಲ್ಲಿ ಸಂಪ್ರದಾಯ ಇರಲ್ಲ, ಅಸಾಂಪ್ರದಾಯಿಕ ಒಂದು ವಿಭಿನ್ನವಾದ ಹೇಳಿಕೆಗಳನ್ನು ಕೊಟ್ಟ ಸಮಾಜದಲ್ಲಿ ಅವತ್ತಿನ ಕಾಲದಲ್ಲಿ ಸೃಷ್ಟಿಕೋನಕ್ಕಾಗಿ Amsterdam ನ singag ರವರು ಅವನಿಗೆ ಹಿಂಸೆ ಕೊಟ್ಟು ಅವನನ್ನು ಮತದಿಂದ ಹೊರ ಹಾಕಿದ್ರು. singag ರವರು ಅಂದ್ರೆ ಈ ಪುರೋಹಿತರು ಅಂತಾರಲ್ಲ ಹಿಂದೂ ಧರ್ಮದಲ್ಲಿ, ಆ ರೀತಿ ಇದ್ರು. ಅಲ್ಲಿ ಅವನಿಗೆ ಹಿಂಸೆ ಕೊಟ್ಟು ಅವನನ್ನು ಮತದಿಂದ ಹೊರ ಹಾಕಿದ್ರು, ಧರ್ಮದಿಂದ ಅವನ್ನ ಹೊರ ಹಾಕಿರ್ತಾರೆ, ಬಹಳ ಪೀಡಿಸ್ತಾರೆ, ಹಿಂಸೆಯನ್ನು ಕೊಡ್ತಾರೆ, ಜೀವಮಾನ ಪರ್ಯಂತ ಲೈಫ್ ಲಾಂಗ್ ಅವನನ್ನು ಪೀಡಿಸಿದರು. ನೋಡಿ, ಧರ್ಮ ಅನ್ನೋದು ಎಷ್ಟು ಮುಖ್ಯ ಸಮಾಜದಲ್ಲಿ, ಅದೊಂಥರ ಹಪಿಮಾಗಿ ಕಾಡ್ತಾ ಇದೆ ನೋಡಿ. ಯಾರು ಸಹ ಧರ್ಮನ ಬಿಟ್ಟು ನಡೆಯಲ್ಲ, ಯಾವುದೇ ವ್ಯಕ್ತಿ ಆಗಲಿ, ಯಾವುದೇ ಒಂದು ಜನಾಂಗ ಆಗಲಿ. ಧರ್ಮ ಯುದ್ಧಗಳು ಯುರೋಪ್ನಲ್ಲಿ ಆಗಿದ್ದ ನೀವು ನೋಡಿದಿರ, ಕ್ರೂಸೈಡ್ ವಾರ್ಸು. ಐನ್ಸ್ಟೀನ್ ಅವರ ಮೇಲಿನ ಹೇಳಿಕೆಯಿಂದ ಅವರ ಕಲ್ಪನೆಯ ದೇವರಿಗೂ ಮನುಷ್ಯನ ವ್ಯವಹಾರಗಳಿಗೂ ಯಾವುದೇ ಸಂಬಂಧವಿಲ್ಲವೆಂಬ ಸಂಗತಿ ಸ್ಪಷ್ಟವಾಗಿ ಮನದಟ್ಟಾಗುತ್ತೆ, ನಮಗೆ ಗೊತ್ತಾಗುತ್ತೆ ಮಕ್ಕಳ. ಹಾಂ, ಅವರ ಪ್ರಕಾರ ಧರ್ಮವು ಯಾವುದೇ ದೈವಿ ಅಧಿಕಾರವನ್ನು ಅವಲಂಬಿಸದೆ, ದೈವಿ ಅಧಿಕಾರ ಅಂದರೆ ದೇವರ ಅಧಿಕಾರ, ಡಿವೋಷನಲ್ ಪವರ್ ಅಂತೀವಲ್ಲ, ಅದು ಅವಲಂಬಿಸದೆ ಸಂಪೂರ್ಣವಾಗಿ ನೈತಿಕವಾಗಿತ್ತು, ನೈತಿಕವಾಗಿ ನೀತಿಯುತವಾಗಿತ್ತು. ಸಹಜವಾಗಿಯೇ ಈ ಮಾತುಗಳು ಬಹಳ ಮುಖ್ಯವಾದವು. ದೇವರನ್ನು ಒಂದೇ ಸಮನೆ ತಮ್ಮ ವಾಣಿಜ್ಯ ವ್ಯವಹಾರಗಳಿಗೆ ಬಳಸುತ್ತಾ ಬಂದಿರುವ ಜನರಿಗೆ ಐನ್ಸ್ಟೀನ್ ಹೆಸರೆತ್ತು ಯಾವ ಅಧಿಕಾರವಿಲ್ಲ. ದೇವರ ಧರ್ಮಗಳನ್ನು ಕುರಿತು ತಮ್ಮ ಒರಟು ಒರಟಾದ ಅಪಾಯಕಾರಿ ಸಿದ್ಧಾಂತಗಳ ಸಮರ್ಥನೆಗೆ ಆ ಮಹಾಜ್ಞಾನಿ ಹೆಸರನ್ನು ಉಪಯೋಗಿಸಿಕೊಳ್ಳುವುದು ಅನ್ಯಾಯವಾಗುವುದು ಅಂತೇಳಿ ಎಚ್ ನರಸಿಂಹಯ್ಯನವರು ಹೇಳ್ತಾ ಇದ್ದಾರೆ. ನಾನು ಇಲ್ಲಿ ಎಚ್ ನರಸಿಂಹಯ್ಯನವರು, ನಾನು ಅಂದರೆ ಇಲ್ಲಿ ನಾನು ಅಂದರೆ ಎಚ್ ನರಸಿಂಹಯ್ಯನವರು. ನಾನು ಈ ಪತ್ರವನ್ನು ಐನ್ಸ್ಟೀನ್ರ ಬದುಕನ್ನು ರೂಪಿಸಿದ ಎರಡು ಹೇಳಿಕೆಗಳ ಮೂಲಕ ಮುಗಿಸಿದರೆ ಅನುಚಿತವಾಗಲಾರದು ಅಂತೇನೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾವುದಪ್ಪ ಅಂದರೆ ಎರಡು ಉಚಿತವಾದ ವಿಷಯಗಳು ಅಂದರೆ, ಸಾಮಾನ್ಯ ಮನುಷ್ಯರು ಸಾಧಿಸ ಬಯಸುವ ಆದರ್ಶಗಳಾದ ಆಸ್ತಿಪಾಸ್ತಿ, ಸುಖಭೋಗ ಮತ್ತು ಬಹಿರಂಗದ ಯಶಸ್ಸುಗಳು ಮೊದಲಿನಿಂದಲೂ ಬಹಳ ತುಚ್ಛವೆಂದು ನನಗೆ ತೋರಿದೆ.
ಅಂತ ಈ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದುವರೆದು, ಯಶಸ್ಸನ್ನು ಸಂಪಾದಿಸಿದ ಮನುಷ್ಯನಾಗಲು ಪ್ರಯತ್ನಿಸಬೇಡ, ಮೌಲ್ಯಗಳಿಗೆ ಬೆಲೆ ಕೊಡುವ ಮನುಷ್ಯನಾಗುವಂತ ಎರಡು ಹೇಳಿಕೆಗಳು. ಐನ್ಸ್ಟೀನ್ನ ಬದುಕನ್ನು ರೂಪಿಸಿದ ಎರಡು ಹೇಳಿಕೆಗಳನ್ನು ಎಚ್ ನರಸಿಂಹಯ್ಯನವರು ಇಲ್ಲಿ ಹೇಳ್ತಾ ಇದ್ದಾರೆ. ಕೊನೆಗೆ ಅಂತಿಮವಾಗಿ ಹೇಳ್ತಾ ಇದ್ದಾರೆ ಎಚ್ ನರಸಿಂಹಯ್ಯನವರು, ಆಳವಾದ ಒಳನೋಟಗಳನ್ನು ನೀಡುವ ಈ ಹೇಳಿಕೆಗಳು ಸಾಮಾನ್ಯವಾಗಿ ಎಲ್ಲ ಮನುಷ್ಯರಿಗೂ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜಕಾರಣಿಗಳಿಗೆ ಬಹಳ ಮುಖ್ಯವೆಂದು ನಾನು ತಿಳಿಯುತ್ತೇನೆ. ನೋಡಿ ಇಲ್ಲಿ ಆಳವಾದ ಒಳನೋಟ, ಐನ್ಸ್ಟೀನ್ರ ಒಂದು ದೀರ್ಘವಾದ ಯೋಚನೆಗಳು, ಅವರ ಚಿಂತನೆಗಳು ನೀಡುವ ಈ ಹೇಳಿಕೆಗಳು ಸಾಮಾನ್ಯವಾಗಿ ಎಲ್ಲ ಮನುಷ್ಯ ಎಲ್ಲ ಮನುಷ್ಯರಿಗೂ, ಅದರಲ್ಲೂ ವಿಶೇಷವಾಗಿ ನಮ್ಮ ಭಾರತದಲ್ಲಿರುವಂಥ ರಾಜಕಾರಣಿಗಳು, ಪೊಲಿಟಿಷಿಯನ್ಸ್ಗಳಿಗೆ ಬಹಳ ಮುಖ್ಯವೆಂದು ನಾನು ತಿಳಿಯುತ್ತೇನೆ. ಯಾಕಪ್ಪ ಅಂದರೆ ಇವರು ಧರ್ಮ ಧರ್ಮಗಳ ನಡುವೆ, ಮತ ಮತಗಳ ನಡುವೆ, ಜಾತಿ ಜಾತಿಗಳ ನಡುವೆ, ಜನ ಜನರ ನಡುವೆ ವಿಷ ಬೀಜವನ್ನು ಬಿತ್ತುವಂಥವ್ರು ರಾಜಕಾರಣಿಗಳು. ಅವ್ರ ಬಗ್ಗೆ ಬಹಳ ಮುಖ್ಯ ಇದನ್ನು ತಿಳ್ಕೋಬೇಕು ಅಂತ ಹೇಳಿ ಎಚ್ ನರಸಿಂಹಯ್ಯನವರು ತಮ್ಮ ಅಂತಿಮವಾದ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಎಲ್ಲರಿಗೂ ಸಹ ಈ ಪಾಠ ಆಲಿಸಿದ್ದಕ್ಕಾಗಿ ಧನ್ಯವಾದಗಳು ಮಕ್ಕಳ.